ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅದು ನಾಡಿನ ದೊಡ್ಡ ಸಮಾಜದ ಪೀಠ, ಪಂಚಮಸಾಲಿ ಗುರುಪೀಠದ ಹೆಡ್ ಆಫೀಸ್. ಆದರೆ ಅದೇ ಪೀಠಕ್ಕೆ ರಾತ್ರೋರಾತ್ರಿ ಬೀಗ ಬಿದ್ದಿದೆ. Kudalasangama ಪೀಠಕ್ಕೆ ಬೀಗ ಬಿದ್ದಿರುವುದು ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ.
Kudalasangama ದ ಪಂಚಮಸಾಲಿ ಪೀಠಕ್ಕೆ ಬೀಗ. ಶಾಸಕ ಕಾಶಪ್ಪನವರ್ ಸೂಚನೆ ಮೇರೆಗೆ ಪೀಠ ಲಾಕ್. ಪಂಚಮಸಾಲಿ ಶ್ರೀಗಳು, ಅದರಲ್ಲೂ Kudalasangama ದ ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಶ್ರೀಗಳು ಸಮಾಜದ ಏಳಿಗೆಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡಿಸುತ್ತೇನೆ ಅಂತ ಪಣ ತೊಟ್ಟಿರೋ ಶ್ರೀಗಳು ಜಿಲ್ಲೆ ಜಿಲ್ಲೆಗಳಲ್ಲಿ ಸಂಘಟನೆ ಮಾಡ್ತಿದ್ರೆ, ಅತ್ತ Kudalasangama ದಲ್ಲಿರೋ ಪೀಠಕ್ಕೆ ಬೀಗ ಬಿದ್ದಿದೆ. ಅಷ್ಟಕ್ಕೂ ಬೊಮ್ಮಾಯಿ ಸರ್ಕಾರದ ವೇಳೆ ಪಂಚಮಸಾಲಿ ಮೀಸಲಾತಿ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೆದಿತ್ತು. ಕಾಂಗ್ರೆಸ್ ನಾಯಕರಾದ ವಿಜಯಾನಂದ ಕಾಶಪ್ಪನವರ್, ಹೆಬ್ಬಾಳ್ಕರ್, ಬಿಜೆಪಿ ನಾಯಕರಾದ ಯತ್ನಾಳ್ ಮುಂಚೂಣಿ ಹೋರಾಟ ನಡೆಸಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಬರ್ತಿದ್ದಂತೆ ಕಾಶಪ್ಪನವರ್ ಹೋರಾಟ ತಣ್ಣಗಾಗಿತ್ತು. ಆ ಬಳಿಕ ಸ್ವಾಮೀಜಿ ಹಾಗೂ ಕಾಶಪ್ಪನವರ್ ನಡುವಿನ ಸಂಬಂಧವು ಹಳಸಿತ್ತು. ಇದರ ನಡುವೆ ಮಾತನಾಡಿದ್ದ ಕಾಶಪ್ಪನವರ್, ಅನಿವಾರ್ಯ ಬಂದ್ರೆ ಪೀಠದಿಂದಲೇ ಅವರನ್ನ ಇಳಿಸುತ್ತೇವೆ ಎಂದಿದ್ರು. ಈ ಮಾತಿನ ನಡುವೆ Kudalasangama ದ ಪೀಠಕ್ಕೆ ಬೀಗ ಬಿದ್ದಿದೆ. ನಾಲ್ಕು ದಿನದ ಹಿಂದೆ ಬಿದ್ದಿದ್ದ ಬೀಗವನ್ನ ಭಾನುವಾರ ತೆಗೆಯೋ ಯತ್ನ ಆಗಿದೆ ಅಂತ ಕಾಶಪ್ಪನವರ್ ಬೆಂಬಲಿಗರು ಹುನಗುಂದ ಠಾಣೆಯಲ್ಲೇ ದೂರು ದಾಖಲಿಸಿದ್ದಾರೆ. ಬೀಗ ಒಡೆದ ಆರೋಪದಲ್ಲಿ ಸ್ವಾಮೀಜಿ ಕಡೆಯ ಐವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಬಗ್ಗೆ ಸ್ವಾಮೀಜಿಗಳನ್ನ ಕೇಳಿದ್ರೆ ನನಗೇನು ಗೊತ್ತಿಲ್ಲ ಅಂತಿದ್ದಾರೆ.
ನಾನು ಸಮಾಜ ಸಂಘಟನೆ ಹಾಗೂ ಮೀಸಲಾತಿ ಹೋರಾಟಕ್ಕೆ ಸಮಾಜದ ಜನರನ್ನ ಸಿದ್ಧತೆಗೊಳಿಸಲು ಜಿಲ್ಲೆ ಜಿಲ್ಲೆಯ ಪ್ರವಾಸ ಕೈಗೊಂಡಿದ್ದೇನೆ. ಈ ಹಿನ್ನೆಲೆ ಪೀಠದ ಕಡೆಗೆ ಹೋಗಲು ಆಗಿಲ್ಲ. ನಾನು ಹೊರಗಡೆ ಇದ್ದಾಗ ಅಲ್ಲಿ ಏನು ನಡೆದಿದೆಯೋ ನನಗೆ ಗೊತ್ತಿಲ್ಲ. ಯಾರು ಬೀಗ ಹಾಕಿದ್ದಾರೆ ಎಂಬುದು ಗೊತ್ತಿಲ್ಲ. ನಾನು Kudalasangama ದ ಪೀಠಕ್ಕೆ ಹೋದ ಮೇಲೆ ನೈಜ ಸ್ಥಿತಿ ಗೊತ್ತಾಗಲಿದೆ.
ಅನೈತಿಕ ಚಟುವಟಿಕೆ ತಾಣವಾಗಿದ್ದಕ್ಕೆ ಬೀಗ. ಪೀಠಕ್ಕೆ ಬೀಗ ಹಾಕಿರುವ ಬಗ್ಗೆ ಟಿವಿ ನೈನ್ಗೆ ದೂರವಾಣಿ ಮೂಲಕ ಸ್ಪಷ್ಟನೆ ನೀಡಿದ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್, ನಾನು ಪೀಠದ ಟ್ರಸ್ಟ್ ಅಧ್ಯಕ್ಷನಾಗಿದ್ದೇನೆ. ನನ್ನ ಟ್ರಸ್ಟ್ ಕಾಪಾಡಿಕೊಳ್ಳೋದು ನನ್ನ ಕರ್ತವ್ಯ. ಸ್ವಾಮೀಜಿಗಳು ಅದನ್ನ ಟೂರಿಂಗ್ ಟಾಕೀಸ್ ತರಹ ಮಾಡಿದ್ದಾರೆ. ಪೀಠದಲ್ಲಿ ಅವರು ಇರೋದು ಕಡಿಮೆ, ಹೀಗಾಗಿ ಅದು ಅನೈತಿಕ ಚಟುವಟಿಕೆಗಳ ತಾಣವಾಗ್ತಿತ್ತು. ರಾತ್ರಿ ಕುಡುಕರ ಹಾವಳಿ ಹೆಚ್ಚಾಗಿತ್ತು, ಹೀಗಾಗಿ ಬೀಗ ಹಾಕಿಸಿದ್ದೇನೆ ಅಂತಿದ್ದಾರೆ.
ಟ್ರಸ್ಟಿನ ಆಸ್ತಿ ಅದು ಅರವಿ.
ಹೌದು ಸರ್.
ಹೌದಾ? ಅಲ್ಲಿ ಐತಿಕರ ಘಟನೆಗಳು ಯಾರೂ ಇಲ್ಲ ಅಲ್ಲಿ. ಇವರು ಟೂರಿಂಗ್ ಥಿಯೇಟರ್ ಮಾಡ್ಕೊಂಡ್ರ ಸ್ವಾಮಿಗಳು. ಹಾ, ಇವ್ರು ರಾತ್ರಿ ಎರಡು ಗಂಟೆಗೆ ಬರ್ತಾರ, ಅಲ್ಲಿ ಮುಕ್ಕೊಂತಾರ, ಹೋಗ್ತಾರ. ಅಲ್ಲಿ ಯಾರು ನೋಡ್ಕೊಳ್ಳೋರು? ಅದನ್ನ ಜಾಗ ಯಾರು, ಅಲ್ಲಿ ಮಠ ಯಾರು ನೋಡ್ಕೊಳ್ಳೋರು? ಒಬ್ರು ಇಲ್ಲ ಮಠದಾಗ. ಅದು ಕುಲ್ಲಾನೇ ಇತ್ತು. ಅಲ್ಲಿ ಯಾರು ಬಂದು ಜನ ಅಲ್ಲಿ ಕುಡಿಯೋದು, ಇನ್ನಿತರ ಚಟುವಟಿಕೆ ಮಾಡೋದು ಅದೆಲ್ಲ ಮಾಡಕತ್ರು. ಅದಕ್ಕೆ ಅದ್ರ ಮತ್ತೆ ರಕ್ಷಣೆ ನಂದು ಕರ್ತವ್ಯವಲ್ಲ, ನಾನು ಅಧ್ಯಕ್ಷ ಅದಕ್ಕೆ. ಹಾ, ಹಾ, ಅದಕ್ಕೆ ಗೇಟ್ ಹಚ್ತೀನಿ, ಅದಕ್ಕೆ ಬೇರೆ ಏನಿಲ್ಲ. ಮತ್ ಅದು ಅಲ್ರಿ, ಈಗ ನಿಮ್ಮ ಆಸ್ತಿ ಇತ್ತಂದ್ರೆ, ನಿಮ್ಮ ಮನಿ ಇತ್ತು, ನೀವು ಕಿಡಿ ಹಾಕೋತೀರಿ ಇಲ್ಲ ಮನಿ?
ಹೌದು ಸರ್.
ಗೇಟ್ ಹಚ್ಕೋತೀರಿ ಇಲ್ಲ?
ಹೌದು ಹೌದು ಸರ್.
ಮತ್ತ ಅದನ್ನ ಹಚ್ಕೊಳ್ಳೋದು ಬೇಡ. ನಾನು ಯಾರಪ್ಪನ ಮನಿ ಆಸ್ತಿ, ಯಾರ್ದು ಜಾತ್ರಿ ಮಠ, ರೊಕ್ಕ ಯಾರ್ದು, ಜಾತ್ರೆ ಇಸ್ಕೊಂಡು ಹೊಂಟ್ರ ಹಂಗ. ಹಾ.
ಹಾಂ ಸರ್.
ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡಿಸುತ್ತೇನೆ ಅಂತ ಶ್ರೀಗಳು ಹೋರಾಟ ನಡೆಸಿದ್ರೆ ಇತ್ತ ಪೀಠಕ್ಕೆ ಕಾಶಪ್ಪನವರ್ ಬೀಗ ಹಾಕಿಸಿದ್ದಾರೆ. ಇದು ಮತ್ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕು. ರವಿ ಮುಖಿ, ಟಿವಿ ನೈನ್, Bagalkot.